Compact powder ತೊಗೊಂಡಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ತೊಗೊಂಡಿರೋದು. ಇದು ಹೇಗಿದೆ ಅಂತ ನೋಡೋಣ. ಅಲ್ಲಿ ಟೆಸ್ಟ್ ಮಾಡಿ ನೋಡಿದೆ, ಫೇಸ್ಗೆ ಅಪ್ಲೈ ಮಾಡಿದೆ, ಚೆನ್ನಾಗಿ ಅನ್ನಿಸ್ತು. ಸೊ ಸ್ಮೂತಾಗಿದೆ ಅನ್ನಿಸ್ತು. ಆಮೇಲೆ ಇದು ತೊಗೊಂಡು ಏನೋ ಗಿಫ್ಟ್ ಅಂತ ಕೊಟ್ಟಿದ್ದಾರೆ, ಲಿಪ್ಸ್ಟಿಕ್ ಇದು. ಆಗಲೇ ಬಿಂದ್ಯಾ ಹಚ್ಚಿನ್ಬಿಟ್ಲು ನೋಡಿ, ನಮ್ಮ ನನ್ನ ಕೈಯೇ ಆಯಿತು. ಇದು ಈ ಥರ ಓಪನಿಂಗ್ ಇದೆ ನೋಡಿ, ಇದು ಓಪನಿಂಗ್ ಇದೆ ನೋಡಿ, ಹಿಂಗಿದೆ. ಸೊ ಎಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ ತೊಗೊಂಡಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತೀನಿ. So makeup first times twenty rate ಏನಾಯ್ತಿದೆ. ಈ ಕಡೆ ಬಾ, ತೋರ್ಸ ಬರೀ ಲಿಫ್ಟ್ ನೋಡಿ, ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ದಾಳೆ, ಚೆನ್ನಾಗಿದೆ, ಇಷ್ಟ ಆಯಿತು.
ಕೃಷ್ಣ ಕೃಷ್ಣ.
ಹ್ಞೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಹೊಸ್ದಾಗಿ ನೋಡ್ತಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ್ದೀನಿ ಪೌಡರು ಸೂಪರಾಗಿ ಕಾಣ್ತಾ ಇದೆ.
ಕೊಕೊಲಾತೋ ಚೀಸಿಯ ಸರಿತಾ ಕೊಕೊಲಾತೋ ಚೀಸಿಯ ಸರಿತಾ.
ಲಿಪ್ಸ್ಟಿಕ್ ಅವಳೇ ಅಪ್ಲೈ ಮಾಡಿಕೊಂಡು. ಸೊ ಇವಾಗ ಸುಮ್ಮನೆ ಸ್ಯಾಂಪಲ್ ನೋಡಿದ್ದು ಹೇಗೆ ಕಾಣಿಸ್ತೀವಿ ಅಂತ ಟೆಸ್ಟ್ ಮಾಡೋಕ್ಕೆ ಚೆನ್ನಾಗಿ ಕಾಣ್ತಾವಳೆ ಎಲ್ಲ ನೋಡಿ. ಇದು ಇಷ್ಟು ಬಫ್ ಕೊಟ್ಟಿದ್ದಾರೆ. ಬೇಕಿದ್ರೆ ನಮ್ಮ ಹತ್ರ ಬ ಬ್ಲೆಂಡರ್ ಇದೆ, ಅದನ್ನು ಯೂಸ್ ಮಾಡ್ಬೋದು ನೋಡಿ. ಹ್ಞೂ ಇವಾಗ ಹಚ್ಕೊಂಡ್ಲು. ಅವಳಿಗೇನಾದರೂ ತಂದುಬಿಟ್ರೆ ಹಾಕಬೇಕು ಫಸ್ಟು ಟೈಮು, ಮಕ್ಕಳೆಲ್ಲ ಹಂಗೆ ಅಲ್ವಾ, ಹಾಕು ಹಾಕು ಅಂತಾರೆ. ಸೊ ಹಾಕಾಯಿತು. ಇವಾಗ ಈ ಥರ ಕಾಣ್ತಾ ಇದೆ ಅವಳ ಫೇಸು ನೋಡಿ. ಓಕೆ, ರೆಡಿ ಮಾಡಿದ್ಮೇಲೆ ನೋಡೋಣ. ಇವಾಗ ಸುಮ್ಮನೆ ಸ್ಯಾಂಪಲ್ಗೆ ಫೇಸ್ ವಾಶ್ ಮಾಡಿ ಹಾಕ್ಕೊಂಡಿದ್ದಾಳೆ. ವಾಶಲ್ಲಿ ಒಂದು compact powder ತೊಗೊಂಡಿರೋದು. ಮಿಡಲ್ ಕ್ಲಾಸ್ ಪೀಪಲ್ ನಾವು. ಸೊ ಫಸ್ಟ್ ಟೈಮ್ ನಾನು ಇಷ್ಟು ಸಿಕ್ಸ್ ಟ್ವೆಂಟಿ ನೈನ್ ರುಪೀಸ್ ಕೊಟ್ಟಿರೋದು ಇದಕ್ಕೆ ನೋಡಿ. ಸೊ ಇದನ್ನೆಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ ಹಾಕ್ಕೊಳ್ಳೋಣ ಅಂತ ನೋಡಿ ರೇಟ್ ಇದೆ. ನಾನು ಮೇಕಪ್ಗೆಲ್ಲ ಅಷ್ಟು ದುಡ್ಡಿಡಲ್ಲ. ಸೊ ನೋಡಿ, ತೊಗೋಬೇಕು ಅನ್ನಿಸ್ತು, ತೊಗೊಂಡಿದ್ದೀನಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎತ್ತಿಡ್ತಾ ಇದ್ದಾಳೆ ಅವಳು, ಹಾಕ್ಕೊಂಡಾಯ್ತಲ್ಲ, ಸೊ ಈಗ ಎತ್ತಿಕ್ತಾ ಇದ್ದಾಳೆ ಅಲ್ಲಮ್ಮ. ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ ಶುಭ ಸಂಜೆ, ಗುಡ್ ಈವ್ನಿಂಗ್.